ಹಲೋ ಸ್ನೇಹಿತರೆ, ಹೊಸ ಪ್ರೊಫೈಲ್ಗೆ ನಿಮಗೆಲ್ಲ ಸ್ವಾಗತ. ಹೇಗಾದರೂ ಮಾಡಿ ಒಂದು ಮಗು ಪಡೆಯುವ ಉದ್ದೇಶದಿಂದ ನೀತಾ ಅವರು ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಈಕೆ ಹತ್ತಿರ ಸ್ನೇಹಿತರೆ Mercedes Benz S L K two thousand ten model ಒಂದು ಕಾರ್ ಕೂಡ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮದುವೆ ಆಗಿ ಒಟ್ಟು ಇಪ್ಪತ್ತ್ಮೂರು ವರ್ಷ ಆಗಿರುತ್ತೆ, ಇನ್ನು ಮಕ್ಕಳು ಆಗಿಲ್ಲ. ಅದಕ್ಕೆ ಆ, ಬಂಜೆತನ ಜೀವನ ನಡೆಸುತ್ತಿದ್ದೇನೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸ್ನೇಹಿತರೆ, ಹೇಗಾದರೂ ಮಾಡಿ ಒಂದು ಮಗು ಪಡೆಯುವ ಉದ್ದೇಶದಿಂದ ಹಾಸನದಿಂದ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಮಕ್ಕಳು ಆಗದೇ ಇರೋದಕ್ಕೆ ಇವರು ಕಾರಣ ಕೂಡ ಕೊಟ್ಟಿದ್ದಾರೆ. ಯಜಮಾನರ ಬದನೆಕಾಯಿ ಅಷ್ಟೊಂದು ದಪ್ಪ ಇಲ್ಲ, ಯಜಮಾನರು ಬಿಟ್ಟಿದ ರಸ ಸಂಪೂರ್ಣ ಒಳಗೆ ಕೂಡ ಹೋಗುತ್ತಿಲ್ಲ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಆ್ಯಂಡ್ ಯಜಮಾನರ ರಸದಲ್ಲಿ ಗಟ್ಟಿತನ ಕೂಡ ಇಲ್ಲ, ನನಗೆ ಸಾಕು ಆಗುವವರೆಗೆ ಯಜಮಾನರು ಮಾಡೋದಿಲ್ಲ. ಇವೆಲ್ಲ ಕಾರಣದಿಂದ ಸ್ನೇಹಿತರೆ ಇವರಿಗೆ ಇನ್ನೂ ಆ, ಮಕ್ಕಳಾಗುತ್ತಿಲ್ಲ. ಸೊ ಅದಕ್ಕೆ ಇನ್ನೊಬ್ಬರ ಜೊತೆಗೆ ಸೇರಿ ಒಂದು ಮಗು ಪಡೆಯುವ ಉದ್ದೇಶದಿಂದ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಬಂಜೆತನ ಆ, ಜೀವನದಿಂದ ದೂರ ಆಗಬೇಕು ಎಂದು ಮಾಹಿತಿ ಕೊಟ್ಟಿದ್ದಾರೆ. ನನ್ನ ವಯಸ್ಸಿನ ಎಲ್ಲ ಗೆಳತಿಯರು ಮಕ್ಕಳ ಜೊತೆಗೆ ಸುಖವಾಗಿ ಸಂಸಾರ ಮಾಡುತ್ತಿದ್ದಾರೆ. ಯಜಮಾನರಿಗೆ ಆ, ಪ್ರತಿದಿನ ಚೆನ್ನಾಗಿ ಕಾಲು ಅಗಲ ಮಾಡಿ ಎತ್ತಿ ಆ, ಕೊಡುತ್ತೇನೆ, ಆದರೂ ಹೊಟ್ಟೆ ಬರುತ್ತಿಲ್ಲ. ನಾನು ಬಂಜೆತನ ಪಟ್ಟದಿಂದ ದೂರ ಆಗಬೇಕು ಎಂದು ಮಾಹಿತಿ ಕೊಟ್ಟಿದ್ದಾರೆ. ಎಷ್ಟೇ ಹಣ ಖರ್ಚು ಆಗಲಿ ಪರವಾಗಿಲ್ಲ ಎಂದು ಕೂಡ ಮಾಹಿತಿ ತಿಳಿಸಿದ್ದಾರೆ. ಯಜಮಾನರಿಗೆ ಆ, ಪ್ರತಿದಿನ ಎತ್ತಿ ಆ, ಕೊಡುತ್ತಿದ್ದಾರೆ, ಬಟ್ ಯಾವುದೇ ಆ, ಪ್ರಯೋಜನ ಆಗುತ್ತಿಲ್ಲ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಇವರ ಹತ್ತಿರ ಸ್ನೇಹಿತರೆ Mercedes Benz S L K two thousand ten model car ಆಗಿರುತ್ತೆ. ಇದೇ ಕಾರಲ್ಲಿ ಬಂದು ಹೊಟ್ಟೆ ಆ, ಬರುವವರೆಗೆ ಭೇಟಿ ಆಗುತ್ತೇನೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. The Mercedes Benz S L K class is a luxury roadster produced by Mercedes Benz from nineteen ninety six to two thousand twenty. ಈ ಒಂದು ಕಾರ್ ಸ್ನೇಹಿತರೆ ಫಸ್ಟ್ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಇಂಡಿಯನ್ ಮಾರ್ಕೆಟಲ್ಲಿ ಲಾಂಚ್ ಆಗಿರುತ್ತೆ. ಆ್ಯಂಡ್ ಇವಾಗಷ್ಟೇ ಸ್ನೇಹಿತರೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಈ ಒಂದು ಕಾರ್ಗೆ ರೀನೇಮ್ಡ್ ಒಂದು ರೀಡಿಸೈನ್ ಮಾಡಲಾಗಿದೆ ಎಂದು ಮಾಹಿತಿ ತಿಳಿಸಿದ್ದಾರೆ. ಈ ಒಂದು ಕಾರ್ನ ಬಾಡಿ ಸ್ಟೈಲ್ ಬಂದ್ಬಿಟ್ಟು two door retractable hard top coupe type ಆಗಿರುತ್ತದೆ. ಆ್ಯಂಡ್ ಸಕ್ಸೆಸರ್ ಬಂದ್ಬಿಟ್ಟು Mercedes Benz S L C class ಅಂತ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು S L K class car ಬಂದ್ಬಿಟ್ಟು ಮರ್ಸಿಡೀಸ್ ಬೆಂಜ್ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ.